ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಪುಸ್ತಕದಿಂದ ನಮ್ಮ ಮುಂದಿನ chapter, chapter ಹೆಸರು ಎಲ್ಲಿ ಶ್ರೇಷ್ಠತೆ ಇದೆಯೋ ಅಲ್ಲಿ ವಿವರಣೆ ಅನಗತ್ಯ. ಅಂದರೆ ಎಲ್ಲಿ ಗ್ರೇಟ್ನೆಸ್ ಇರುತ್ತೋ, ಗ್ರೇಟ್ ಕೆಲಸಗಳೆಲ್ಲಿರುತ್ತೆ ಅಥವಾ ಗ್ರೇಟ್ ಥಾಟ್ಸ್ ಎಲ್ಲಿರುತ್ತೆ, ಗ್ರೇಟ್ ಥಿಂಗ್ಸ್ ಎಲ್ಲಿರುತ್ತೆ, ಒಟ್ಟಿನಲ್ಲಿ ಗ್ರೇಟ್ನೆಸ್ ಇರೋ ಕಡೆ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇಲ್ಲ ಅನ್ನೋದು ಇದರ ಅರ್ಥ. ಓಕೆ, ಅದನ್ನು ನಾವು ಓದ್ತಾ ಓದ್ತಾ ಗೊತ್ತಾಗತ್ತೆ ಹೇಗೆ ಅಂತ. ಸೊ ಇವ್ರು ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ಯಾವುದು ಸರಿಯೋ ಅದು ಸರಿನೇ ಆಗಿರುತ್ತೆ, ಆಯಿತಾ? ಯಾವುದು ಸರಿ ಇಲ್ಲ ಅದು ಸರಿ ಇಲ್ಲ. ಫಸ್ಟ್ ಇದನ್ನು ತಿಳ್ಕೊಳ್ಳೋಣ. ಯಾವುದು ಸರಿ ಅದು ಸರಿ, ಯಾವುದು ಸರಿ ಇಲ್ಲ ಅದು ಸರಿ ಇಲ್ಲ, ಅಷ್ಟೇ. ಓಕೆ, ಇದಕ್ಕೆ ಫಸ್ಟು ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಇವ್ರು ಏನು ಹೇಳ್ತಾರೆ ಅಂತಂದರೆ, ಫಾರ್ ಎಕ್ಸಾಂಪಲ್ ಒಂದು ವಿದ್ಯಾರ್ಥಿ ಅಥವಾ ನಾವೇ ಅಂತ ಅಂದ್ಕೊಳ್ಳೋಣ. ಎಕ್ಸಾಮಲ್ಲಿ ನೂರು ಪ್ರಶ್ನೆಗಳಿರುತ್ತೆ, ನೂರು ಅಂಕಗಳಿಗೆ ನಾವು ಎಂಬತ್ತೆಂಟು ಅಂಕಗಳನ್ನು ತೆಗೆದು ಇನ್ನು ಹನ್ ಇನ್ನು ಹನ್ನೆರಡು ಹನ್ನೆರಡು ಅಂಕಗಳನ್ನು ನಾವು ಕಳ್ಕೊಂಡಾಗ ನಾವಲ್ಲಿ ಈ ಏನು twelve points I mean twelve ಅಂಕಗಳನ್ನ ನಾವು ಮಿಸ್ ಮಾಡಿ ಮಾಡ್ಕೊಂಡಿರ್ತೀವಲ್ವಾ? ಸೊ ಈಗ ಅದಕ್ಕೆ ನಾವು ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ, ಕರೆಕ್ಟಾ? ಅಂದರೆ ಹಂಡ್ರೆಡ್ ತೆಗ್ದಿದ್ರೆ ಈ ಒಂದು ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇರಲಿಲ್ಲ. ಹಂಡ್ರೆಡ್ ಅನ್ನೋದು ಇವಾಗ ಗ್ರೇಟ್ ಅಂತ, ಓಕೆ, ಶ್ರೇಷ್ಠತೆ. ಈ ಟ್ವೆಲ್ ಅನ್ನೋದೇನಿದೆ ಅಲ್ಲಿ ಮಿಸ್ ಆಗಿದೆ. ಸೊ ಹಾಗೆ ಹಾಗಾಗಿ ಅಲ್ಲಿ ಶ್ರೇಷ್ಠತೆ ಇಲ್ಲದೆ ಇರೋ ಕಾರಣ ಈ ಹನ್ನೆರಡು ಅಂಕಗಳನ್ನು ಯಾಕೆ ಮಿಸ್ ಮಾಡಿಕೊಂಡೆ ಅಂತ ಹೇಳಿ ನಾನು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಆದರೆ ನೀವೇನೇ ಎಕ್ಸ್ಪ್ಲೇನ್ ಮಾಡಿ, ಏನೇ ಸಮರ್ಥನೆ ಕೊಡಿ, ಟ್ವೆಲ್ ಪಾಯಿಂಟ್ಸ್ ಮತ್ತೆ ಬರಲ್ಲ, ಹನ್ನೆರಡು ಅಂಕಗಳ ಅಂಕಗಳು ಮತ್ತೆ ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆ, ಸಾರಿ. ಸೊ ಒಂದು ಸುಳ್ಳನ್ನು ಸಾವಿರ ಸಲ ಹೇಳಿದಾಗ ಅದು ಸತ್ಯ ಆಗುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟ್ ಇದೆ, ಹೌದಾ? ಆದರೆ ಇವ್ರೇನು ಹೇಳ್ತಾರೆ ಅಂದರೆ, ಹೌದು, ಬೇರೆಯವ್ರಿಗೆ ಸತ್ಯವಾಗಿ ಕಾಣಿಸ್ಬೋದು, ಆದರೆ ನಮಗೆ ಗೊತ್ತಿರತ್ತೆ ಅದು ಸುಳ್ಳು ಅಂತ. ಬೇರೆಯವ್ರಿಗೆ ನಾವು ಸುಳ್ಳನ್ನ ಪದೇ ಪದೇ ಹೇಳಿ ಸತ್ಯವಾಗಿ ತೋರಿಸ್ಲೂಬಹುದು, ಬಟ್ ನಮ್ಮ ಮನಸ್ಸಿಗೆ ಗೊತ್ತಿರುತ್ತೆ ಇದು ಸುಳ್ಳು ಅಂತ. ಹಾಗೆ ಒಂದು ಬೆಕ್ಕನ್ನ ಎಷ್ಟು ದಿನ ಅಂತ ನಾವು ಸಿಂಹ ಸಿಂಹ ಅಂತ ತೋರ್ಸೋಕೆ ಸಾಧ್ಯ ಅಂತ ಕೇಳ್ತಿದ್ದಾರೆ. ಯಾವುದೇ ಆಗಿರಲಿ, ನಾವು ಯಾವುದೇ ಸಂಗತಿ ಆಗಿದ್ರೂ ಕೂಡ ಅದನ್ನ ಅಡಗಿಸಲು ಸಾಧ್ಯವಿಲ್ಲ. ಓಕೆ, ಹಾಗೇನಾದರೂ ನಾವು ನಮ್ಮ ಮಿಸ್ಟೇಕ್ಸ್ಗಳನ್ನು ಹಾಗೆ ಇಟ್ಕೊಳ್ಳೋಕೆ ಹೋಗ್ಬಿಟ್ರೆ ಅದು ನಮ್ಮನ್ನೇ ನಾಶ ಮಾಡುತ್ತೆ. ನ ಆ ಅಥವಾ ಅದಕ್ಕೆ ನಾವು ಎಕ್ಸ್ಪ್ಲೇನ್ ಕೊಡೋಕೆ ಹೋದ್ರೂ ಕೂಡ ಆ ಕೊರತೆನ ನಾವು ತುಂಬಕ್ಕಾಗಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ಕೊರತೆ ಕೊರತೆನೆ, ನಾವೇನೇ ಸಮರ್ಥನೆ ಕೊಟ್ಟರೂ ಕೂಡ ಕೊರತೆ ಕೊರತೆನೆ, ಅದನ್ನು ಮತ್ತೆ ನಾನು ರೀಫಿಲ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಲವತ್ತು ಲಕ್ಷ ನಾನೇನೋ ಹೂಡಿಕೆ ಮಾಡಬೇಕು ಅಂತ ಅಂದ್ಕೊಂಡಿರ್ತೀನಿ, ಆದರೆ ಮೂವತ್ತಾರು ಲಕ್ಷ ನನಗೆ ಹೊಂದ್ಸೋಕ್ಕಾಗಿದೆ ಅಂದರೆ ಇನ್ನು ಮಿಕ್ಕಿದ್ದು ಕೊರತೆ ಇದೆಯಲ್ಲ, ಅದಕ್ಕೆ ನಾನು ಏನೇ ಎಕ್ಸ್ಪ್ಲೇನ್ ಮಾಡಿದ್ರೂ ಕೂಡ ಅದು ಮತ್ತು ಫಿಲ್ಮ್ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಅದನ್ನು ಫೀಲ್ ಮಾಡೋಕ್ಕಾಗಲ್ಲ. ಅದು ಎಕ್ಸ್ಪ್ಲೇನ್ ಏನು ಹೇಳ್ತಾರೆ, ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಮಿಕ್ಕಿದ್ದು ಕೊರತೆ ಫಿಲ್ ಆಗಲ್ಲ. ಹಾಗಾಗಿ ನಾವು ಅದನ್ನು ಒಪ್ಕೊಳ್ಳೇಬೇಕಾಗತ್ತೆ. ಹನ್ನೊಂದು ಗಂಟೆಗೆ ನಾನೊಂದು ಕಡೆ ರೀಚ್ ಆಗ್ತೀನಿ ಲೆವೆನ್ ಓ ಕ್ಲಾಕ್ಗೆ ಅಂತ ಹೇಳಿರ್ತೀನಿ. ಹನ್ನೊಂದು ಕಾಲಿಗೆ ಲೆವೆನ್ ಫಿಫ್ಟೀನ್ಗೆ ನಾನು ಅಲ್ಲಿ ತಲುಪಿದ್ದೀನಿ ಅಂದರೆ ನಾನು ತಡ ಆದೆ ಅಂತಲೇ ಅರ್ಥ. ಫಿಫ್ಟೀನ್ ಮಿನಿಟ್ಸ್ ಅಲ್ವಾ ಅಂತ ಹೇಳೋಕ್ಕೂ ಆಗಲ್ಲ. ಆ ಹದಿನೈದು ನಿಮಿಷ ಯಾಕೆ ಲೇಟಾಗಿ ಬಂತೆ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಅದರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಯಾವುದೇ ಆಗಿರಲಿ, ಹನ್ನೊಂದು ಗಂಟೆಗೆ ಹೋಗಿದ್ರೆ ನಾನು ತಡ ಅಂತ ನನಗೆ ಪ್ರಶ್ನೆನೇ ಬರ್ತಿರ್ಲಿಲ್ಲ, ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೇ ಇಲ್ಲ. ಹಾಗೇನೆ ಪ್ರತಿಯೊಂದು ಅಷ್ಟೇ, ಎಲ್ಲಿ ಗ್ರೇಟ್ನೆಸ್ ಇರುತ್ತೆ ಅಲ್ಲಿ ಎಕ್ಸ್ಪ್ಲನೇಷನ್ ಅವಶ್ಯಕತೆ ಇರಲ್ಲ, ಎಲ್ಲಿ ಗ್ರೇಟ್ನೆಸ್ ಇರಲ್ಲ ಅಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಆ್ಯಂಡ್ ಆ ಎಕ್ಸ್ಪ್ಲೇನು ನಮಗೆ ಯೂಸ್ ಇಲ್ಲ, ಅದರಿಂದ ಏನನ್ನು ವಾಪಸ್ ಸಮರ್ಥನೆ ಮಾಡ್ಕೊಳ್ಳೋದು ಅಥವಾ ಒಬ್ಬರಿಗೆ ನಾವು ಅರ್ಥ ಮಾಡ್ಸೋಕೆ ಹೋಗೋದು ಅದು ಏನು ಯೂಸ್ ಇಲ್ಲ. ಗ್ರೇಟ್ನೆಸ್ ಇದ್ದರೆ, ಒಬ್ಬರಿಗೆ ಒಬ್ಬರಲ್ಲಿ ಶ್ರೇಷ್ಠತೆ ಇದ್ದರೆ ಅವ್ರಿಗೆ ನಾವು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ಅವ್ರಿಗೆ ಅರ್ಥ ಆಗುತ್ತೆ. ನಮ್ಮಲ್ಲಿ ಶ್ರೇಷ್ಠತೆ ಇದ್ದರೆ ಇನ್ನೊಬ್ರು ನಮ್ಗೆ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ, ನಮಗೆ ಅರ್ಥ ಆಗುತ್ತೆ. ಹಾಗೆ ಎಲ್ಲೆಲ್ಲಿ ಶ್ರೇಷ್ಠತೆಯ ಕೆಲಸಗಳು ಇರಲ್ಲ, ಆಲೋಚನೆಗಳಿರಲ್ಲ, ಆ ಥರ ವ್ಯಕ್ತಿಗಳಿರಲ್ಲ, ಅಲ್ಲೆಲ್ಲ ಸಮರ್ಥನೆ ಮಾಡ್ಕೊಳ್ಳೋದ್ರಲ್ಲೇ ನಮ್ಮ ಜೀವನ ಕಳೆದೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಯಾರ ಹತ್ರ ಆ ಗ್ರೇಟ್ನೆಸ್ ಇರುತ್ತೆ ಅಲ್ಲಿ ನಾವು ಎಕ್ಸ್ಪ್ಲೇನ್ ಮಾಡೋದೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಹೇಗಿದೆ ಅಂತ ಅಂದರೆ, ನಮಗೆ ಶ್ರೋ ಶ್ರೇಷ್ಠತೆ ಅನ್ನೋ ಅಂತ ಒಂದು ಪಾಯಿಂಟಲ್ಲಿ ನಮಗೆ ನೋವೇ ಇರೋದಿಲ್ಲ, ನಾವು ಯಾರಿಗೂ ತಲೆ ತಗ್ಸುವಂಥದ್ದು ಇರೋದಿಲ್ಲ, ಒಂದು ದಿಟ್ಟತನ ಇರುತ್ತೆ. ಎಲ್ಲಿ ನಾವು ಇವಾಗ ಹನ್ನೊಂದು ಗಂಟೆಗೆ ನಾನು ಹೋಗಬೇಕು, ಹನ್ನೊಂದು ಗಂಟೆಗೆ ನಾನು ಹೋದರೆ ನನ್ನ ಮನಸ್ಸಲ್ಲಿ ಏನೂ ಅನಿಸಲ್ಲ, ಲೈಕ್ ಹಾಂ ಲೆವೆನ್ ಓ ಕ್ಲಾಕ್ ಬರಬೇಕು, ನಾನು ಲೆವೆನ್ ಓ ಕ್ಲಾಕ್ ಬಂದಿದ್ದೀನಿ ಅನಿಸುತ್ತೆ ಹೊರತು ನಾನು ಅಯ್ಯೋ ಫಿಫ್ಟೀನ್ ಮಿನಿಟ್ಸ್ ಲೇಟ್ ಆಯ್ತಲ್ಲ, ಹೋಗಿ ಏನೇ ಹೇಳಬೇಕು, ಟ್ರಾಫಿಕ್ ಇದೆ ಅಂತ ಹೇಳಬೇಕಾ, ಹಂಗೆ ಹೇಳ್ಬೇಕಾ, ಹಿಂಗೆ ಹೇಳ್ಬೇಕಾ, ಏನೇನೋ ತಲೆಯಲ್ಲಿ ಓಡುತ್ತೆ. ನಾವು ಲೇಟಾಗಿ ಹೋಗಿದ್ದ ದಿನ ನಮಗೇ ನೆಮ್ಮದಿ ಇರಲ್ಲ, ನಾವಲ್ಲಿ ಏನೇ ಎಕ್ಸ್ಪ್ಲೇನ್ ಮಾಡಲಿ ಬಟ್ ನಮಗೆ ನೆಮ್ಮದಿ ಇರೋದಿಲ್ಲ. ಅದೇನೇ ಆಗಿರ್ಬೋದು, ಅದು ಮಕ್ಕಳ ವಿಚಾರದಲ್ಲೂ ಆಗಿರ್ಬೋದು. ಆ ಮಕ್ಳಿಗೂ ಕೂಡ ನಾವು ಇದೇನೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿರ್ತೀನಿ, ಕರ್ಕೊಂಡು ಹೋಗ್ಲಿಲ್ಲ ಅಂದರೆ ನಮ್ಮೊಳಗಡೆನೆ ಇವಾಗ ಕೇಳ್ತಾರೇನೋ ಇವಾಗ ಕೇಳ್ತಾರೇನೋ ಅನ್ಸುತ್ತೆ. ಇನ್ನು ಮಕ್ಳುಗಳು ಹೋಮ್ವರ್ಕ್ ಮಾಡಿರಲ್ಲ, ಫಾರ್ ಎಕ್ಸಾಂಪಲ್ ಹೋಮ್ವರ್ಕ್ ಮಾಡಿಲ್ದೇ ಇರೋ ದಿನ ಅವ್ರಿಗೆ ಸಮಾಧಾನನೇ ಇರಲ್ಲ, ಆ ಟೀಚರ್ ಬರ್ದೇ ಇದ್ರೆ ಸಾಕಪ್ಪ ಅಂತ ಅನ್ಕೊಳ್ತಾರೆ. ಹಾಗೂ ಆ ಟೀಚರ್ಸ್ ಬಂದರು ಅಂತ ಅನ್ಕೊಳ್ಳೋಣ, ಏನು ಹೇಳ್ಬೋದು, ಮ್ಯಾಮ್ ನಂಗೆ ನೆನ್ನೆ ಹುಷಾರಿರಲಿಲ್ಲ ಅಂತ ಹೇಳ, ಫಂಕ್ಷನ್ ಇದೆ. ಒಟ್ಟಿನಲ್ಲಿ ನಾವು ಯಾವ ಕೆಲಸ ಮಾಡಿರಲ್ಲ, ಯಾವುದಕ್ಕೆ ಕೊರತೆ ಇರುತ್ತೆ ಅದಕ್ಕೆ ನಾವು ವಿವರಣೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ವಿವರಣೆ ಕೊಡುವಂಥದ್ದು ಕೂಡ ಅದು ಆಲ್ಮೋಸ್ಟ್ ಸುಳ್ಳೇ ಆಗಿರುತ್ತೆ. ಅಂದರೆ ಹೇಗಪ್ಪ ನಿಭಾಯಿಸೋದು ಅಂತ, ಆದರೆ ಆ ಸುಳ್ಳು ಸುಳ್ಳು ಅಂತ ನನಗೆ ಗೊತ್ತಿರುತ್ತೆ. ಆ್ಯಂಡ್ ಎಲ್ಲಿ ಗ್ರೇಟ್ನೆಸ್ ಇರುತ್ತೆ ಅಲ್ಲಿ ನಾವು ವಿವರಣೆ ಕೊಡೋ ಅಗತ್ಯನೇ ಇರಲ್ಲ. ಹಾಗಾಗಿ ನಾವು ಯಾವಾಗಲೂ ಗ್ರೇಟ್ ಥಿಂಗ್ಸ್ನ ಮಾಡೋಣ ಅಂತ ಹೇಳ್ತಾ ಇರೋದು. ಅದು ಯಾವುದೇ ಆಗಿರಲಿ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕೆಲಸ ಮಾಡ್ಬೇಕು ಅಂದ್ಕೊಂಡಿರ್ತೀನಿ, ಅಥವಾ ಮಾಡಬಾರ್ದು ಅಂದ್ಕೊಂಡಿರ್ತೀನಿ. ಫಾರ್ ಎಕ್ಸಾಂಪಲ್, ನಾನು ಈ ಕೆಲಸ ಮಾಡಬಾರ್ದು ಅಂದ್ಕೊಂಡಿದ್ದೀನಿ ಅಂದಮೇಲೆ ಮಾಡಬಾರ್ದು. ಆ ಮಾಡದೇ ಇದ್ದಾಗ ನನಗೆ ಯಾರು ಪ್ರಶ್ನೆ ಮಾಡಿದ್ರೆ ನಾನು ಅದನ್ನು ಧೈರ್ಯವಾಗಿ ಎದುರಿಸ್ಬೋದು. ಇಲ್ಲ, ನಾನು ಡಿಸೈಡ್ ಮಾಡಿದೆ, ನಾನು ಮುಂಚೆ ಮಾಡಿದ್ದನ್ನು ಇವತ್ತು ಮಾಡಬಾರ್ದು ಅಂತ ಡಿಸೈಡ್ ಮಾಡಿದೆ, ಸೊ ಹಾಗಾಗಿ ನನಗೆ ಆ ಒಂದು ಧೈರ್ಯ ಇದೆ, ನನಗೆ ಆ ಒಂದು ಖುಷಿ ಇದೆ ಅಂತ ಹೇಳ್ಕೊಬೋದು. ಅದಕ್ಕೋಸ್ಕರ ನಾನು ಎಲ್ರಿಗೂ ಹೇಳೋದೇನೆಂದರೆ, ನಾವು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದರೆ ಅಥವಾ ಯಾವುದಾದ್ರೂ ಒಂದು ನಿರ್ಧಾರ ತಗೊಂಡು ಅದಕ್ಕೆ ನಾವು ಸ್ಟಿಕ್ ಆಗಿದ್ದರೆ ಅಲ್ಲಿ ನಾವು ಕಾರಣಗಳನ್ನು ಕೊಡುವಂಥ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ನಾವೆಲ್ಲರೂ ಸಾಧ್ಯವಾದಷ್ಟು ಇನ್ನೊಬ್ಬರಿಗೆ ಉತ್ತರ ಕೊಡೋಕ್ಕೆ, ಇನ್ನೊಬ್ಬರಿಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗದೇ ಇರೋ ಹಾಗೆ ಇದ್ಬಿಡೋಣ. ಓಕೆ, ಈಗ ನಾವು ನೀವು ಎಲ್ಲ ಯೋಚನೆ ಮಾಡೋಣ, ಎಲ್ಲೆಲ್ಲಿ ನಾವು ಕಾರಣಗಳನ್ನ ಕೊಡ್ತಾ ಇದ್ದೀವಿ, ಎಲ್ಲೆಲ್ಲಿ ವಿವರಣೆಗಳನ್ನ ಕೊಡ್ತಾ ಇದ್ದೀವಿ, ಅದು ಅನಗತ್ಯ, ವೇಸ್ಟ್ ಅದು. ಅದಕ್ಕೋಸ್ಕರ ಕಾರಣಗಳನ್ನ ಕೊಡೋದ್ರ ಬದಲು ನಾವು ಶ್ರೇಷ್ಠತೆಯಿಂದಾನೇ ಲೈಫ್ ಲೀಡ್ ಮಾಡೋಣ. ಸೊ ಆಗ ನಾವು ಯಾರಿಗೂ ವಿವರಣೆ ಕೊಡುವಂಥ ಅಗತ್ಯ ಬರೋದಿಲ್ಲ. Thank you.